ಕೆಲ ದಿನಗಳಿಂದ mysore ಇನ ಮಾಜಿ ಸಂಸದ ಪೇಪರ್ ತಿಮ್ಮನೋ ಪೇಪರ್ ಇಲಿನೋ ಪ್ರತಾಪ್ ನರಿನೋ ಒಂದು ಮಾತಾಡ್ತಾ ಇದೆ. ಸೊ ಫುಲ್ ಹೆಸರು ಗೊತ್ತಿಲ್ಲ, ಅದೇನೋ ಅವರು ಪಾಪ ಮಾರ್ಕ್ಸ್ ಕಾರ್ಡಲ್ಲಿ prathapsimha ಅಂತ ಇಸ್ಕೊಂಡಿದ್ದಾರೆ. ಸಿಂಹ ಅಂದರೆ ಗರ್ಜಿಸ್ಬೇಕು, ಬಾಯಿ ಬಡ್ಕೋಬಾರ್ದು. ಸೊ ಕಳೆದ ಕೆಲ ದಿನದಿಂದ ಪೇಪರ್ ತಿಮ್ಮ ಅವರು ಬಾಯಿ ಬಡ್ಕೊತಾ ಇದ್ದಾರೆ. ಏನಂತ, ನಮ್ಮ ಪ್ರಿಯಾಂಕ್ ಸಾಹೇಬ್ರ ಬಗ್ಗೆ, ಸಂತೋಷ್ ಲಾಡ್ ಸಾಹೇಬ್ರ ಬಗ್ಗೆ ಅದೇನೋ ಬಿಚ್ಚಿಡ್ತಾರಂತೆ. ಪ್ರತಾಪ್ ತಿಮ್ಮ ಅವರೇ, ಯಾಕೆ ನಿಮಗೆ ಬಿ ಫಾರ್ಮ್ ಸಿಗಲಿಲ್ಲ ಮೊನ್ನೆ? ಯಾಕೆ ಪಾರ್ಲಿಮೆಂಟಲ್ಲಿ ದೇಶದ್ರೋಹಿಗಳಿಗೆ ಪಾಸ್ ಕೊಟ್ರಿ? ನಿಮಗೆ ಬಿ ಫಾರ್ಮ್ ತಪ್ಪಕ್ಕೆ ಕಾರಣ ಏನು? ಯಾಕೆ BJPಯವರು ಡಿನೇ ಮಾಡಿದ್ರು? 2007ರಲ್ಲಿ ನರೇಂದ್ರ ಮೋದಿ ಯಾರೂ ತುಳಿಯದ ಹಾದಿ ಅಂತ ಪುಸ್ತಕ ಬರೆದು ಬಕೆಟ್ ಹಿಡಿದು ಟಿಕೆಟ್ ತಗೊಂಡ ನಿಮಗೆ ಯಾಕೆ ಮೋದಿಯವರು ಹತ್ರನೂ ಬಿಟ್ಕೊಂತಿಲ್ಲ? ಪಾಪ ಯುವ ಪ್ರತಿಭೆಗಳು ಅಂತ ನಿಮ್ಮನ್ನೂ ತೇಜಸ್ವಿ ಸೂರ್ಯನ ಗುರುತಿಸ್ತಾ ಇದ್ರು. ತೇಜಸ್ವಿ ಸೂರ್ಯ ಅವರು ಡೊನಾಲ್ಡ್ ಟ್ರಂಪ್ ಅವರಿಂದ ಮುಖದ ಮೇಲೆ ಮಂಗಳಾರತಿ ಮಾಡಿಸ್ಕೊಂಡು ಬಂದಿದ್ದಾರೆ. ಪಾಪ ಅವ್ರನ್ನೂ ಹೈಕಮಾಂಡ್ ಅವರೆಲ್ಲ ಕರೆದು ಭಾಳ ಬೆಂಡೆದ್ದಂಗಿದ್ದಾರೆ. ತೇಜಸ್ವಿ ಅವರು ಯಾಕೋ ಆಚೆ ಬರ್ತಿಲ್ಲ. ನೀವು ಟಿಕೆಟ್ ಕಳ್ಕೊಂಡ್ರೋ ಬೇಸರದಲ್ಲಿ ಏನೇನೋ ಮಾತಾಡ್ತಿದ್ದೀರಾ. ವಿಜಯೇಂದ್ರಣ್ಣ ಟೀಮು ನಿಮ್ಮನ್ನ ಹತ್ರಕ್ಕೆ ಬಿಡಲ್ಲ, ಅಶೋಕ್ ಅಣ್ಣ ಕೇರ್ ಮಾಡಲ್ಲ, ಯತ್ನಾಳ್ ಅವ್ರಿಗೂ ನಿಮ್ಮನ್ನ ಕಂಡ್ರೆ ಆಗಲ್ಲ, ಏನೋ ಸ್ವಲ್ಪ ದಿನ ಹಂಗೆ ಜೊತೆಯಲ್ಲಿ ಹಾಕೊಂಡು ಓಡಾಡ್ತಾ ಇದ್ದಾರೆ. prathapsimha ಅವರೇ, ನಿಮ್ಮದು ನೀವು ಬಿಚ್ಕೊಳ್ಳಿ. ಬಿಚ್ಚಿಡ್ತೀವಿ ಇಂಥ ಪದಗಳೆಲ್ಲ ಮಾತಾಡಿದ್ರೆ ಬಿಚ್ಚಿಡೋದು, ನಿಮ್ಮ ಬಂಡವಾಳ ಬಯಲು ಮಾಡೋದು ನಮಗೂ ಎಷ್ಟೊತ್ತು ಕೆಲಸ ಅಲ್ಲ. ಸಂತೋಷ್ ಲಾಡ್ ಸಾಹೇಬ್ರ ಅಚೀವ್ಮೆಂಟು, ಪ್ರಿಯಾಂಕ್ ಖರ್ಗೆ ಸಾಹೇಬ್ರ ಅಚೀವ್ಮೆಂಟ್ ನಿಮ್ಗೆ ಗೊತ್ತೇನ್ರಿ? ಇನ್ನೊಂದು ವಿಚಾರ ಮಾತಾಡ್ತಾರೆ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ, ಬಿರಿಯಾನಿ ತಿನ್ನಕ್ಕೆ ಬರ್ತಾರೆ, ಸಿಗಂದೂರು ಬ್ರಿಡ್ಜಿಗೆ ಬರೋಕ್ಕಾಗಲ್ವಾ ಅಂತ. ಪ್ರತಾಪ್ ತಿಮ್ಮ ಅವರೇ, ಕೆಲಸ ಕಾರ್ಯ ಇಲ್ಲದೆ ನಿಮ್ಮ ಥರ ಇರೋರು ಕರೀದೇ ಇದ್ರು ಹೋಗ್ತಾರೆ. ಸರ್ವಜ್ಞ ಒಂದು ಮಾತು ಹೇಳ್ತಾರೆ, ಕರೆಯದೇ ಬಂದವನು ಕರೆದು ಬರೆದವನು ಕರೆದು ಕೆರದಲ್ಲಿ ಒಡೆದಂತೆ ಸರ್ವಜ್ಞ ಅಂತ. ಆಹ್ವಾನ ಇಲ್ಲದೆ ಇದ್ರೂ ಹೋಗಕ್ಕೆ ನಾವೇನು BJP ಅವರಲ್ಲ, ಸ್ವಾಭಿಮಾನ ಇರೋ congress ಅವರು. ಪ್ರತಾಪ್ ತಿಮ್ಮ ಅವರೇ, ನಮ್ಮ ಸಾಹೇಬರು ಈ ಸ್ಟೇಟ್ನ ನಡೆಸ್ತಾರೆ, ಸಿದ್ದರಾಮಯ್ಯ ಸಾಹೇಬರು. ಅವ್ರಿಗೊಂದು ಗತ್ತಿದೆ, ಗಮ್ಮತ್ತಿದೆ. ಕೇಂದ್ರದವರು ಒಂದು ಆಹ್ವಾನ ಆದರೂ ಕೊಡ್ಬೇಕು ಸೌಜನ್ಯಕ್ಕೆ. ಹಿಂದಿನ ದಿನ ಬರೆದು ಬಂದ್ಬಿಡಿ ಅಂದರೆ ಒಂದು ಸ್ಟೇಟ್ CMಗೆ ಪ್ರೋಟೋಕಾಲ್ ಇರುತ್ತೆ, ನಿಮ್ಮ ಥರ ಓಡಾಡ್ಕೊಂಡು ಇರಲ್ಲ. ಮತ್ತೊಮ್ಮೆ ಪ್ರತಾಪ್ ತಿಮ್ಮ ಅವ್ರಿಗೆ ಹೇಳ್ತಾ ಇದ್ದೀನಿ, ನಿಮ್ಮನ್ನು ಬಹಿರಂಗ ಚರ್ಚೆಗೆ ನಾನು ಕರೀತಿದ್ದೆ, ಈಗ ನೀವು ಆ ಸ್ಟೇಟಸಲ್ಲೆಲ್ಲ ಇಲ್ಲ. ನಮ್ಮ ಬ್ಲಾಕ್ ಅಧ್ಯಕ್ಷರಿದ್ದಾರೆ, ನಮ್ಮ ಬ್ಲಾಕ್ ಅಧ್ಯಕ್ಷರನ್ನ ಕಳಿಸ್ತೀನಿ, ಅವ್ರ ಜೊತೆ ಡಿಬೇಟ್ ಮಾಡಿ ನೀವು ಗೆದ್ಬಿಡಿ. ಮತ್ತೆ ಸಂತೋಷ್ ಲಾಡ್ ಸಾಹೇಬ್ರ ಹತ್ರ, ಪ್ರಿಯಾಂಕ್ ಸಾಹೇಬ್ರ ಹತ್ರ ನಾನು ಕರ್ಕೊಂಡು ಹೋಗ್ತೀನಿ. ಪಾಪ ಪೇಪರ್ ತಿಮ್ಮ ಅವರು ಆಲ್ರೆಡಿ ನನ್ನ ಮೇಲೆ ಪ್ರೀತಿಗೆ 2 ಡಿಫಾಮೇಷನ್ ಹಾಕಿದ್ದಾರೆ. ಮೋಸ್ಟ್ಲಿ ನಾಳೆ ನಮ್ಮ ಅಡ್ವೊಕೇಟ್ಗೆ ಹೇಳಿದ್ದೀನಿ, 3ನೇ ಡಿಫಾಮೇಷನ್ ಹಾಕ್ತಾನೆ, ಅವನಿಗೆ ಫೈಟ್ ಮಾಡೋ ಯೋಗ್ಯತೆ ಇಲ್ಲ ಅಂತ. ಗೆಟ್ ರೆಡಿ prathapsimha, ನಾನು ಫೈಟ್ ಮಾಡಲು ಸಿದ್ಧ ಇದ್ದೇನೆ. 3ನೇ ನೋಟಿಸ್ ಕಳಿಸ್ತಾನೆ.
ಸಿಂಹ ಅಲ್ವಾ?
ಸಿಮ್ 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 ಪ್ರತಾಪ್ ಸಿಮ್.
ಸಿಂಹ ಅಲ್ಲ, ಸಿಂಹನು ಬೇರೆ ಪದ ಬಳಸ್ತಾರೆ.
ನಾನು ಪ್ರತಾಪ್ ತಿಮ್ಮ ಅಂತ ಇದ್ದೀನಿ. ಅಂದರೆ ಗರ್ಜಿಸಿದ್ರೆ ಸಿಂಹ ಅಂತೀವಿ, ಬಾಯಿ ಬಡ್ಕೊಂಡ್ರೆ ಬಾಯಿ ಬಡ್ಕೊಂಡ್ರೆ ಅಲ್ವಾ? ನಾನು ಪ್ರತಾಪ್ ಸಿಂಹ ಅವ್ರನ್ನ ನರಿ ನಾಯಿ ಅನ್ನೋಕೆ ಇಷ್ಟ ಇಲ್ಲ. ನಮಗೆಲ್ಲ ಸಂಪ್ರದಾಯ ಇದೆ. ಅವರು ರವಿಕುಮಾರ್ ಅವ್ರ ಥರ ಅಲ್ಲ, ನಾವು ಏನು ಎಥಿಕ್ಸ್ ಇರೋ ಪಾರ್ಟಿ ಅಂತ ಮಾತಾಡ್ತಿದ್ರು. ಪ್ರತಾಪ್ ತಿಮ್ಮ ಅವ್ರನ್ನ ನಾನು ತುಂಬ ಸಲ ಡಿಬೇಟ್ ಕರೆದ್ರೆ ಬರೋದೇ ಇಲ್ಲ. 2 ಡಿಫಮೇಷನ್ ಹಾಕಿದ್ದಾರೆ, ನನಗೆ ಗೊತ್ತು. ನಾಳೆ ನೋಟಿಸ್ ಕಳಿಸ್ತಾರೆ, ನಾಳಿದ್ದು ನೋಟಿಸ್ ಕಳಿಸ್ತಾರೆ. ರಾಜಕಾರಣದಲ್ಲಿ ಸಹಿಸ್ಕೊಳ್ಳೋ ಯೋಗ್ಯತೆ ಇಲ್ಲದೆ ಆದ್ಮೇಲೆ ಪಾಲಿಟಿಕ್ಸ್ಗೆ ಏನಕ್ಕೆ ಬರಬೇಕು? ಪ್ರತಾಪ್ ತಿಮ್ಮ ಅವರೇ, ನೀವು ನಾನು ಬೈದಿದ್ದೀರಲ್ಲ, ನಾನು ಡಿಫಮೇಷನ್ ಹಾಕಿದ್ದೀನಿ ನಿಮ್ಮ ಮೇಲೆ. ನಿಮ್ಮಷ್ಟು ಅಭದ್ರತೆ ನನಗಿಲ್ಲ. ಸಿಂಹ ಹುಟ್ಟ ಮೇಲೆ ಸಿಂಹನೇ ಹುಟ್ಟಬಹುದು ತಿಮ್ಮ ಅವರೇ, ಗರ್ಜಿಸ್ಬೇಕಲ್ಲ. ಏನಾದರೂ ಮಾತಾಡಿದ್ರೆ ಡಿಫಮೇಷನ್ ಡಿಫಮೇಷನ್ ಹಾಕ್ಕೊಳ್ಳಿ. ನಾನು ಸಂತೋಷ್ ಲಾಡ್ ಸಾಹೇಬ್ರು, ಪ್ರಿಯಾಂಕಾ ಸಾಹೇಬ್ರನ್ನ ಕರ್ಕೊಂಬರ್ತೀನಿ, ಪ್ರೊವೈಡೆಡ್ ನಮ್ಮ ಬ್ಲಾಕ್ ಅಧ್ಯಕ್ಷರ ಮುಂದೆ ಗೆಲ್ಲಬೇಕು ಪ್ರತಾಪ್ ತಿಮ್ಮ ಅವರು. ಸರ್, ತಾವು ಮಾಧ್ಯಮದವ್ರು ಕೇಳಿ, ಯಾಕೆ ಬಿ ಫಾರ್ಮ್ ಮಿಸ್ ಆಯ್ತು ಅವ್ರಿಗೆ, ರೀಸನ್ ಏನು? 2007ರಲ್ಲಿ ಪುಸ್ತಕ ಬರೆದು ಬಕೆಟ್ ಹಿಡಿದ್ರು ಸಿಕ್ತು, ಯಾಕೆ ಬಿ ಫಾರ್ಮ್ ಮಿಸ್ ಆಯ್ತು? ರೀಸನ್ ಇರಬೇಕಲ್ಲ. ಯಾಕೆ ಏನೂ ಕೆಲಸ ಮಾಡಿರ್ಲಿಲ್ವ?
ನೀವೇ ಹೇಳಿ ಸರ್, ಯಾಕೆ ಮಿಸ್ ಆಯ್ತು ಅಂತ ಗೊತ್ತಿದ್ರೆ ನೀವೇ.
ನನಗೆ ಗೊತ್ತಿಲ್ಲ. ನಾನು ಅವರು ಏನೇನೋ ಬಿಚ್ಚಿಡ್ತಾರಂತೆ, ಯಾರ್ದು ನಮ್ಮ ಸಂತೋಷ್ ಲಾಡ್ ಸಾಹೇಬ್ರದ್ದು, ಪ್ರಿಯಾಂಕ್ ಸರ್ ಸಾಹೇಬ್ರದ್ದು. ಪಾಪ ಅವರು ಯಾಕೆ ಮಿಸ್ ಆಯಿತು ಅಂತ ಹೇಳಿ ಅನ್ನೋದು ನಮ್ಮ ಕುತೂಹಲ ಕಾರಣ. ಪಾಪ ಒಳ್ಳೇದಾಗ್ಲಿ ಪ್ರತಾಪ್ ತಿಮ್ಮ.
ನೀವು RCB celebration ಮಾಡ್ತೀರಿ.
ಇಲ್ಲ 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 ಇಲ್ಲ, ನಾವು ಹೋಗಬಾರ್ದು ಅಂತಲ್ಲ, ನಮ್ಮನ್ನು ದೂರ ಇಟ್ಟು ಕಾರ್ಯಕ್ರಮ ಮಾಡಬೇಕು. ಕ್ರೆಡಿಟ್ ವಾರ್ಗೆ BJP ಅವ್ರು ಬಿದ್ದರು, ಅವ್ರು ಕ್ರೆಡಿಟ್ ವಾರ್ಗ್ ಬಿದ್ದರೆ ಬೀಳಲಿ, ನಮ್ಗೆ ಸೌಜನ್ಯ ಇದೆ. ಆದರೆ ಪ್ರೋಟೋಕಾಲು, ಒಂದು ಮುಖ್ಯಮಂತ್ರಿಗಳು ಬೆಂಗಳೂರಲ್ಲಿ ಕಾರ್ಯಕ್ರಮ ಇದ್ದರೆ ಮುಖ್ಯಮಂತ್ರಿಗಳು ಹೋಗಿ ಬರೋರು, ಒಂದು ಪ್ರೋಟೋಕಾಲ್ ಅವ್ರ ಮೊದಲೇ ಒಂದು ಪೂರ್ವ ನಿಯೋಜಿತ ಕಾರ್ಯಕ್ರಮ ಇತ್ತು. ಆದರೂ BJP ಅವ್ರು ಮಾಡ್ತಿದ್ರೆ ನಾಳೆ ಹಂಗಾದ್ರೆ ನಾವು ಮಾಡೋ ಕಾರ್ಯಕ್ರಮಕ್ಕೆ ಯಾವುದಕ್ಕೂ ಸಂಸದರನ್ನು ಕರೆಯೋದು ಬೇಡವಾ? ನಾವು ಬೆಳಗ್ಗೆ ಮಿನಿಮಮ್ 7 ದಿನ ನೋಡಿ, ನೀವು ಒಂದು ಎಕ್ಸಾಂಪಲ್ ಹೇಳ್ತೀನಿ. ಪ್ರೋಟೋಕಾಲ್ ಏನಿದೆ ಗೊತ್ತಾ? ಈಗ ನಮ್ಮಲ್ಲೂ ಒಂದು ಇನ್ವಿಟೇಷನ್ ಪ್ರಿಂಟ್ ಮಾಡ್ತಾರೆ. ಆಫೀಸರ್ಸ್ ಏನು ಹೇಳ್ತಾರೆ ಗೊತ್ತಾ? ಸರ್ 7 ಡೇಸ್ ಮುಂಚೆ ನಾವು ಅವ್ರಿಗೆ ತಿಳಿಸ್ಬೇಕು, ಸಡನ್ ಆಗಿ ತಿಳಿಸಿದ್ರೆ ಬೇಜಾರು ಮಾಡ್ಕೊಂತಾರೆ. ನಮ್ಮದೇ ಸಂಸದರು ಅಧಿಕಾರಿಗಳಿಗೆ ಹೇಳಿದ್ದಾರೆ, ರೀ 2 ದಿನ ಇದ್ದಾಗ ಹೆಂಗ್ರಿ ಹೇಳ್ತೀರಾ, ಮಿನಿಮಮ್ 7 ಡೇಸ್ ಮುಂಚೆ ಹೇಳಿ ಅಂತ. ನಾನು ಮಿನಿಮಮ್ 7 ದಿನ ವೇಟಿಂಗ್ ಪೀರಿಯಡ್ ಮೊದಲೇ 7 ದಿನ ಮುಂಚೆನೆ ನನ್ನ ಕ್ಷೇತ್ರದ ಸಂಸದರಿಗೆ ತಿಳಿಸ್ತೀವಿ ಸೌಜನ್ಯಕ್ಕೆ. ಅವ್ರು ಬರಲ್ಲ ಅನ್ಕೊಳ್ಳಿ, ಬರಬೇಕು ಅಂತ ನಾವು ಬಯಸಲ್ಲ ಅನ್ಕೊಳ್ಳಿ, ಸೌಜನ್ಯಕ್ಕಾದ್ರೂ ಕರಿಬೇಕಲ್ಲ. ಇದು ಫಾಲೋ. ಯತ್ನಾಳ್ ಅವ್ರು BJPಯಲ್ಲಿ ಇದ್ದಾರೆ, ಇಂಡಿಪೆಂಡೆಂಟ್ ಅವರು. ಯತ್ನಾಳ್ ಅವ್ರು ಈಗ ಇಂಡಿಪೆಂಡೆಂಟ್ ಇದ್ದಾರೆ, ಅವರೇನೋ ಹೊಸ ಪಕ್ಷ ಕಟ್ತಾರಂತೆ ನಿನ್ನೆ. ನನಗೆ ಭಾಳ ಖುಷಿ ಆಯ್ತು ಹೊಸ ಪಕ್ಷ. ಈಗಲೇ 3 ದಾರಿಗೆ ಹೋಗಿದೆ BJP, ಅವ್ರು ಕಟ್ಟಿದ್ರೆ 4 ದಾರಿಗೆ ಹೋಗುತ್ತೆ. ನಾನಂತೂ ಲೈಫ್ ಟೈಮು BJPನ ವಿರೋಧ ಪಕ್ಷದಲ್ಲೇ ನೋಡೋಕ್ಕೆ ಇಷ್ಟಪಡ್ತೀನಿ. ಅಶೋಕ್ ಅಣ್ಣ ವಿರೋಧ ಪಕ್ಷದ ನಾಯಕರಾಗಿ ಸ್ವಲ್ಪ ಮಟ್ಟಿಗೆ ಸ್ಯೂಟು, ವಿಜಯೇಂದ್ರ ಅವರು ಸ್ವಲ್ಪ ಮಟ್ಟಿಗೆ ಸ್ಯೂಟ್ ಅನ್ನೋದು ನನ್ನ ಅಭಿಪ್ರಾಯ. ನಿನ್ನೆ ಆ ಛಲವಾದಿ ನಾರಾಯಣ ಸ್ವಾಮಿ ಅವರು ಇದ್ದಾರಲ್ಲ, ನಿನ್ನೆ ಏನು ಹೇಳಿದ್ರು, ಎಲ್ಲ ಚಾನಲಲ್ಲೂ ಸ್ಟೇಟ್ಮೆಂಟ್ ಏನು ಬಂತು ಗೊತ್ತಾ? ರೈತರ ಜಮೀನನ್ನ ನಾವು ವಾಪಸ್ ಕೊಟ್ರೆ ಛಲವಾದಿ ನಾರಾಯಣ ಸ್ವಾಮಿ ಅವರು ಹೇಳ್ತಾರೆ, ಅವರು ದೇವನಹಳ್ಳಿನ ರೆಪ್ರೆಸೆಂಟ್ ಮಾಡ್ತಾರೆ. ಅವ್ರೇನ್ ಹೇಳ್ತಾರೆ ಗೊತ್ತಾ, ರೈತರ ಜಮೀನ್ ವಿಚಾರದಲ್ಲಿ ರಾಜಕೀಯ ಮಾಡಲ್ಲ, ಆದರೆ ಕಮ್ಯುನಿಸ್ಟ್ಗಳು ಹೋಗ್ಬಿಟ್ಟು ಅದನ್ನ ರೈತರಿಗೆ ಜಮೀನು ವಾಪಸ್ ಕೊಡಿಸಿದ್ದಾರೆ, ಅದಕ್ಕೆ ನಾನು ವಿರೋಧ ಇದೆ ಅಂತ ಛಲವಾದಿಯವ್ರು ಹೇಳ್ತಾರೆ. ಛಲವಾದಿಗೆ ರಾಜಕಾರಣ ಬಿಟ್ಟರೆ ರೈತರಿಗೆ ಜಮೀನು ವಾಪಸ್ ಕೊಟ್ವಿ ಅನ್ನೋ ಸಂತೋಷ ಬೇಡವಾ? ಅದು ಯಾವ ಭಾಗದ ರೈತರಿಗೆ? ಅವರದೇ ಪ್ರತಿನಿಧಿಸುವ ದೇವನಹಳ್ಳಿ ಭಾಗದ ರೈತರಿಗೆ. ಇವ್ರಿಗೆ ಬರೀ ರಾಜಕೀಯನೇ ಬೇಕು, ಒಬ್ರಿಗೂ ಅಭಿವೃದ್ಧಿ ಬೇಕಾಗಿಲ್ಲ. ಏನ್ ಮಾತಾಡಿದ್ರು ಒಂದಕ್ಕಿನ್ನೊಂದಕ್ಕೆ ಇಂಟರ್ಲಿಂಕ್ ಮಾಡ್ತಾರೆ. ನೋಡೋಣ ಸರ್ಕಾರ ಏನ್ ನಿಲುವು ತಗೊಳುತ್ತೆ, ಅದು ಸರ್ಕಾರದ ಹಂತದಲ್ಲಿದೆ. ನಾನೊಂದು ಸಾಮಾನ್ಯ ಶಾಸಕ, ನೋಡೋಣ ಏನಾಗುತ್ತೆ ಅಂತ ಕಾದು ನೋಡೋಣ.